ಇವತ್ತು ನಿಮಗೆ ಕುಂದಾಪುರ ತಾಲೂಕಿನಲ್ಲಿರುವಂತಹ ಮದ್ದಳೆ ಕಂಬದ ಮನೆಯನ್ನ ತೋರಿಸ್ತೀನಿ. ಈ ಮನೆ ಒಂಥರ ಡಿಫ್ರೆಂಟ್ ಆಗಿದೆ. ಮದ್ದಳೆ ಶೇಪ್ನ ಒಂದು ಕಂಬಗಳನ್ನ ನೋಡುವಾಗ ಯಾವ ರೀತಿಯಾದಂತಹ ಒಂದು ಆರ್ಕಿಟೆಕ್ಚರ್ ಅಂತ ಅನ್ಸುತ್ತೆ ಅಲ್ವಾ? ಬಹುಶಃ ನೀವು ತುಂಬ ಹಳೆ ಮನೆಗಳನ್ನ ನೋಡಿರ್ಬೋದು ನಮ್ಮ ಕರಾವಳಿ ಕರ್ನಾಟಕದಲ್ಲಿ, ತುಳುನಾಡಿನಲ್ಲಿ. ಆದರೆ ಈ ರೀತಿ ಮದ್ದಳೆ ಶೇಪ್ನ ಒಂದು ಕಂಬಗಳನ್ನ ಬಳಸಿರುವಂಥದ್ದು ಬಹುಶಃ ಎಲ್ಲಿಯೂ ಇರ್ಲಿಕ್ಕಿಲ್ಲ ಅಂತ ಅನ್ಕೋತೀನಿ ನಾನು. ಇದು ಮೂಲತಃ ಕುಂದಾಪುರ ತಾಲೂಕಿನ ಬಂಟ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಮನೆ. ಇದು ಮದ್ದಳೆ ಕಂಬದ ಮನೆ, ಹರ್ಕೂರು. ಆ್ಯಂಡ್ ಈ ಒಂದು ಮನೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕೆ ಅಂತ ಹೇಳಿದ್ರೆ, ಬಹುಶಃ ಈ ಮನೆಯಲ್ಲಿ ಯಾರೆಲ್ಲ ಹುಟ್ಟಿ ಬೆಳೆದಿದ್ದಾರೆ ಅವರಿಗೆ ಈ ಮನೆಯನ್ನ ಈಗ ನೋಡಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ಬೋದು. ಯಾಕೆ ಅಂತ ಹೇಳಿದ್ರೆ ಇವತ್ತಿಗೂ ಕೂಡ ಆ ಕಂಬಗಳು ಹಾಗೇ ಇದ್ದಾವೆ. ಆ ಕಂಬಗಳು ಸಾವಿರ ಕತೆ ಹೇಳ್ತಾ ಇರೋ ಹಾಗೆ ನನಗೆ ಭಾಸವಾಗ್ತಾ ಇದೆ. ಆದರೆ ಎದುರುಗಡೆನೇ ಇದೆ ನೋಡಿ, ಇದು ಈಗಿನ ಬೈಂದೂರು ತಾಲೂಕಿನ ಯರುಕೋಣೆ ಭಂಡಾರರ ಮನೆ. ನಾನು ಹುಟ್ಟಿ ಬೆಳೆದ ಊರು ಅಂದರೆ ನನ್ನ ಅಜ್ಜಿ, ನನ್ನ ತಾಯಿಯ ಊರು, ನನ್ನೂರು. ನಾನಂತೂ ಆ ಮನೆಯನ್ನ ನೋಡಿಲ್ಲ, ಬಹಳ ಹಳೆಯ ಮನೆಯದು. ಹಾಗೆ ಈ ಮನೆಯನ್ನ ಇಲ್ಲಿ ನೋಡುವಂತಹ ಒಂದು ಅವಕಾಶ ನನಗೆ ಸಿಕ್ತು. ಸಾಮಾನ್ಯವಾಗಿ ಆಗಿನ ಕಾಲದಲ್ಲಿ ಇರುವಂತಹ ಎಲ್ಲ ಮನೆಗಳಂತೆ ಹೊರಗಿನ ಜಗುಲಿ, ಕಂಬಗಳು ಮತ್ತೆ ಅಲ್ಲಿರುವಂತಹ ಒಂದು ಹೊರಾಂಗಣದ ಸೌಂದರ್ಯ, ಅಲ್ಲಿಂದ ಆ ದ್ವಾರ ಬಾಗಿಲು ಅಥವಾ ಮುಖ್ಯ ದ್ವಾರದ ಮೂಲಕ ಎಂಟ್ರಿ ಆಗ್ತಿದ್ದ ಹಾಗೆ ಮತ್ತೆ ಆ ಕಡೆ ಈ ಕಡೆ ಜಗುಲಿ, ಇದೇ ರೀತಿಯಾದಂತಹ ವಾಸ್ತುಶಿಲ್ಪ ಹಲವು ಮನೆಗಳಲ್ಲಿ ನೀವು ನೋಡಿದಿರ. ನೋಡಿ, ಇಲ್ಲಿರುವಂತಹ ಎಷ್ಟೋ ಹಳೆಯ ವಸ್ತುಗಳನ್ನ ನೋಡ್ತಾ ಇದ್ರೆ ಕೆಲವರಿಗೆ ತಮ್ಮ ಹಳೆಯ ದಿನಗಳು ಅಂತಂದ್ರೆ ಅಜ್ಜಿ ಮನೆ, ಅಜ್ಜನ ಮನೆ, ಕಾಲ ಕಳೆದಂಥದ್ದು ಅಥವಾ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಇಂಥ ಮನೆಯಲ್ಲಿ ವಾಸವಿದ್ದದ್ದು ಎಲ್ಲ ಕೂಡ ನೆನಪಲ್ಲಿ ಬಂದಿರಬಹುದು. ಇಲ್ಲಿ ಒಟ್ಟಿಗೆನೆ ಕುಂದಾಪುರ ತಾಲೂಕು, ಈಗಿನ ಬೈಂದೂರು ತಾಲೂಕಿನ ಮೂರು ಮನೆಗಳು ಒಟ್ಟೊಟ್ಟಿಗೆನೆ ಇದ್ದಾವೆ. ಆ್ಯಂಡ್ ಒಂದು ಮನೆಯನ್ನ ಕಳೆದ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತೋರಿಸಿದ್ದೆ ನಿಮಗೆ. ಇದು ಮದ್ದಳೆ ಕಂಬದ ಮನೆ, ಹರ್ಕೂರು. ಹಾಗೆ ಈಚೆ ಇರೋದು ಯರುಕೋಣೆ. ಸೊ ಇಂತಹ ಮನೆಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಅದು ಕೇವಲ ಮಣಿಪಾಲದಲ್ಲಿರುವಂತಹ ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ಗೆ ಬಂದರೆ ಮಾತ್ರ ನೀವು ಅದನ್ನು ನೋಡ್ಬೋದು. ನೋಡಿ, ಒಂದಕ್ಕೊಂದು ಮನೆಯ ಬೀದಿಯಲ್ಲಿ ನನಗೆ ಜಯಂತ್ ಕಾಯ್ಕಿಣಿಯವರ ಹಾಡುಗಳನ್ನು ಕೇಳ್ತಾ ಇದ್ದಾಗೆ ನೆನಪಾಗ್ತಾ ಇದೆ, ಸಾಲು ಬೀದಿಯಲ್ಲಿ ಅಂತ. ಸೊ ಸದ್ಯಕ್ಕೆ ಇದು ಇವತ್ತಿನ ವಿಡಿಯೋ. ಇನ್ನು ಇಂತಹ ಬಹಳಷ್ಟು ವಿಡಿಯೋಸ್ನ ನಿಮಗೆ ತೋರಿಸೋದಿದೆ. ಅಂದಹಾಗೆ ಮಣಿಪಾಲದ ಹಸ್ತಶಿಲ್ಪ ಹೆರಿಟೇಜ್ ವಿಲೇಜಿಗೆ ಹೋದಾಗ ನಾನು ತುಂಬ ಮನೇನ ನೋಡಿದೆ. ಆ ಒಂದೊಂದೇ ವಿಡಿಯೋವನ್ನು ಹಾಕ್ತಾ ಇದ್ದೀನಿ, ಇನ್ನೂ ಮುಗ್ದಿಲ್ವಾ ಅಂತ ನಿಮ್ಗೆ ಅನಿಸ್ಬಹುದು. ಹಾಗೆ ಒಂದು ಮೆಮೊರೀಸ್ ಜೊತೆಗೆ ಇನ್ನೂ ಸಹ ಬಹಳಷ್ಟು ಮನೆಗಳು ಒಂದಿಷ್ಟು ಐತಿಹಾಸಿಕ ವಿಷಯಗಳೊಂದಿಗೆ ಕೂಡ ಇದ್ದಾವೆ. ಅವುಗಳನ್ನು ಕೂಡ ಮುಂದಿನ ದಿನದಲ್ಲಿ ಹಾಕ್ತೀನಿ ನಾನು.
ನೀವು ಎಲ್ಲೂ ಹೋಗಬೇಡಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ. ನಿಮ್ಮಲ್ಲೂ ಕೂಡ ಇಂತಹ ಹಳೆ ಮನೆ ಇದ್ದರೆ ಅದರ ವಿಡಿಯೋ ಮಾಡ್ಬೋದು ಅಂತ ನಿಮ್ಗನ್ಸಿದ್ರೆ ಖಂಡಿತ ನನಗೆ ಹೇಳಿ, ಬಂದು ನೋಡೋಣ. ನಮ್ಮ ಮನೆಗಳು ಅಂತಂದರೆ ಸಂಸ್ಕೃತಿಯ ಬೇರುಗಳು. ಕೂಡು ಕುಟುಂಬದಲ್ಲಿ ಎಲ್ಲ ಒಟ್ಟಾಗಿ ವಾಸ ಮಾಡ್ತಾ ಇದ್ದಂತಹ ಮನೆಗಳು ನೂರು ಕತೆಗಳನ್ನು ಹೇಳ್ತವೆ. ಇಂದಿನ ಜನ್ರೇಷನ್ಗೆ ನಮ್ಮ ಪೂರ್ವಜರು ಹೇಗೆ ಬದುಕಿದ್ರು, ಬಾಳಿದ್ರು ಅಂತ ತೋರಿಸಿಕೊಡೋದೇ ವಿಜಯನಾಥ್ ಶೆಣೈ ಅವರ ಒಂದು ಉದ್ದೇಶವಾಗಿತ್ತು. ಅದು ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ನ ಮೂಲಕ ಈಡೇರ್ತಾ ಇದೆ ಅಂತ ನನಗನ್ಸ್ತಾ ಇದೆ. ನಮಸ್ಕಾರ.